ತುಂಬಾ ಫೇರಾಗಿ ಕಾಣ್ತೀರಾ ಈ ರೀತಿ ಮಾಡಿ.
ಇದ್ದಾವೆ ಮತ್ತೆ. ಚಪಾತಿ ತಿಂದ್ರ, ರೊಟ್ಟಿ ತಿಂದ್ರ.
ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡಿದ್ದೀನಿ. ಸಿಂಪಲ್ಲಾಗಿ ಹಾಗೆಯೇ ಸೂಪರಾಗಿರುವಂತಹ ಒಂದು ರಂಗೋಲಿ ಹಾಕುವ ಮುಖಾಂತರ ನಾನು ಈ ಒಂದು ವ್ಲಾಗ್ನ ಶುರು ಮಾಡಿದ್ದೀನಿ. ಬಿಸಿಲಲ್ಲಿ ಮುಖ ಏನಾದರೂ ಕಪ್ಪಾಗಿತ್ತು ಅಂತ ಅಂದರೆ ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡಿದ್ರೆ 2 ವಾರದಲ್ಲೇ ರಿಸಲ್ಟು ನಿಮಗೆ ಗೊತ್ತಾಗ್ಬಿಡುತ್ತೆ. ಮನೆಯಲ್ಲೇ ಇರುವಂತಹ ಈ 3 ವಸ್ತುಗಳನ್ನ ಉಪಯೋಗಿಸ್ಕೊಂಡು ಹೋಮ್ ರೆಮಿಡಿ ಫೇಸ್ ಪ್ಯಾಕ್ನ ಮಾಡೋದು ಹೇಗೆ ಅಂತ ನಿಮ್ಗಳ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇವತ್ತಿನ ಒಂದು ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ಇವತ್ತು ಬಿಟ್ಟಿರುವಂತಹ ರಂಗೋಲಿ 7ರಿಂದ 1 ತುಂಬಾ ನನಗೆ ಇಷ್ಟ ಆಯಿತು. ಹಾಗೆಯೇ ನನ್ನ ಮಗಳೂ ಕೂಡ ಇಷ್ಟ ಆಯಿತು. ಸೊ ಒಂದು 5 ನಿಮಿಷ ರಂಗೋಲಿ ನೋಡಿಕೊಂಡೇ ಕೂತ್ಕೊಂಡಿದ್ಲು. ಸೊ ನಾನು ರಂಗೋಲಿ ಎಲ್ಲ ಹಾಕಿ ಒಳಗಡೆ ಬಂದು ಕೆಲಸ ಮಾಡ್ತಾ ಇರುವಷ್ಟರೊಳಗಡೆ ಅವಳು ಎದ್ದುಬಿಟ್ಲು. ಗುಡ್ ಮಾರ್ನಿಂಗ್ ಮಗಳೇ.
Good morning.
ನಾನು ಬಿಸಿನೀರೆಲ್ಲ ಕುಡಿದು ಅವಳಿಗೂ ಬಿಸಿನೀರೆಲ್ಲ ಕೊಟ್ಟು ಮತ್ತು ಅವಳಿಗೆ ಹಾಲು ಹಾಗೆಯೇ ನಮಗೆ ಸ್ವಲ್ಪ ಸ್ಟ್ರಾಂಗಾಗಿ ಕಾಫಿನ ಮಾಡ್ಕೊಂಡ್ವಿ. ಇನ್ನು ಗೊಂಬೆ ಮರಿಗೆ ಹಾಲನ್ನ ಕೊಟ್ಟು ಸ್ಟ್ರಾಂಗ್ ಆಗಿರುವಂತಹ ಕಾಫಿನ ನಾವು ಕುಡಿದ್ವಿ. ಇನ್ನು ನನ್ನ ಮಗಳು ಹಾಲು ಕುಡಿದು ನಮ್ಮನೆಯವ್ರ ಜೊತೆ ಆಟ ಆಡ್ತಾ ಇದ್ಲು. ಇನ್ನು ಬೇಸಿಗೆ ಸ್ಟಾರ್ಟ್ ಆಗಿದೆ, ಹೆಚ್ಚು ಮಸಾಲ ಇರೋಂಥದ್ದನ್ನೆಲ್ಲ ಜಾಸ್ತಿ ತಿನ್ನೋದಕ್ಕಾಗಲ್ಲ ನಮಗೆ. ಒಬ್ಬೊಬ್ರಿಗೂ ಒಂದೊಂದು ರೀತಿ ತಿಂಡಿಗಳು ಮಸಾಲಗಳು ಇಷ್ಟ ಆಗುತ್ತೆ. ಸೊ ಬೇಸಿಗೆ ಟೈಮಲ್ಲಿ ಆದಷ್ಟು ಊಟನೂ ಜಾಸ್ತಿ ತಿನ್ನೋದಕ್ಕಾಗೋದಿಲ್ಲ. ಹಾಗಾಗಿ ಲೈಟಾಗಿ ಅಂದರೆ ಹೆಚ್ಚು ಮಸಾಲಾನ ಹಾಕ್ತೇನೆ, ಕಡಿಮೆ ಮಸಾಲಾನ ಹಾಕಿ ಟೊಮೆಟೊ ಪಲಾವನ್ನ ಮಾಡ್ಕೊತಾ ಇದ್ದೀನಿ ಇವತ್ತು. ಚೆನ್ನಾಗಿರುತ್ತೆ, ತುಂಬ ಏನು ಮಸಾಲ ಇದೆ ಅಂತ ಏನು ಅನಿಸೋದಿಲ್ಲ. ಸೊ ಯಾವುದೇ ರೀತಿ ಮಸಾಲಾನ ರುಬ್ದೇನೆ ಹಾಗೆಯೇ ಎಲ್ಲದನ್ನು ಕೂಡ ಒಗ್ಗರಣೆ ಹಾಕಿ ಮಾಡ್ಕೊತಾ ಇದ್ದೀನಿ. ಅದರಲ್ಲೂ ಕೂಡ ಈ ಬೇಸಿಗೆ ಟೈಮಲ್ಲಿ ಖಾರ ಎಲ್ಲ ಜಾಸ್ತಿ ತಿನ್ನೋದಕ್ಕಾಗೋದಿಲ್ಲ, ತಿಂದ್ರೂ ಗ್ಯಾಸ್ಟ್ರಿಕ್ ಆ ಥರ ಅನಿಸ್ಬಿಡುತ್ತೆ. ಇಲ್ಲ ಅಂತ ಅಂದರೆ ಜಾಸ್ತಿ ನೀರನ್ನ ಕುಡಿಬೇಕಾಗುತ್ತೆ. ನೀರನ್ನ ಏನಾದರೂ ಕುಡಿಲಿಲ್ಲ ಅಂತ ಅಂದರೆ ಬಾಡಿಯಲ್ಲಿ ಎಕ್ಸಸ್ ಹೀಟ್ ಆದಂಗೆ ಆಗಿಬಿಡುತ್ತೆ. ಖಾರನ ಜಾಸ್ತಿ ತಿನ್ನೋದ್ರಿಂದ ಹೊಟ್ಟೆ ಉರಿ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಬೇಸಿಗೆ ಟೈಮಲ್ಲಿ ಸ್ವಲ್ಪ ಖಾರನ ಕಡಿಮೆ ತಿಂದ್ರೇ ಒಳ್ಳೆಯದು. ಇನ್ನು ಈ ಟೊಮೆಟೊ ಪಲಾವ್ ಸಿಂಪಲ್ಲಾಗಿ ಮಾಡ್ಕೊಳ್ಳೋದಕ್ಕೆ 2 ಟೊಮೆಟೊನ ಹೆಚ್ಕೊಂಡಿದ್ದೀನಿ, 1 ಈರುಳ್ಳಿನ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿನ ಜಜ್ಕೊಂಡಿದ್ದೀನಿ, ಪುದೀನನ ಸ್ವಲ್ಪ ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಹಾಗೆಯೇ ಒಣ ಮಸಾಲಗಳು. ಒಣ ಮಸಾಲಗಳನ್ನ ನಾನಿಲ್ಲಿ ಜಾಸ್ತಿ ಹಾಕ್ಕೊತಿಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಕುಕ್ಕರ್ನ ತೊಗೊಂಡು ಕುಕ್ಕರ್ಗೆ ಎಣ್ಣೆನ ಹಾಕಿ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ ಹಾಗೆಯೇ ಒಣ ಮಸಾಲಗಳನ್ನ ಹಾಕಿ ಅವು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡಿದ್ದಾದಮೇಲೆ ಸ್ವಲ್ಪ ಕಸ್ತೂರಿ ಮೆಂತ್ಯನ ಹಾಕೋಬೇಕಾಗುತ್ತೆ. ಕಸ್ತೂರಿ ಮೆಂತ್ಯ ಹಾಕೋದ್ರಿಂದ ತುಂಬಾ ಒಳ್ಳೆ ಫ್ಲೇವರ್ ಸಿಗುತ್ತೆ. ಹಾಗೆಯೇ ಕೊತ್ತಂಬರಿ ಸೊಪ್ಪಿಲ್ಲ ಅಂದ್ರೂ ಕೂಡ ನಡೆಯುತ್ತೆ.
ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊನ ಹಾಕಿ ನಾವಿಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಟೊಮೆಟೊ ಫ್ರೈ ಆದಮೇಲೆ ಸ್ವಲ್ಪ ಗರಂ ಮಸಾಲನ ಹಾಕೋದಿದ್ರೆ ಹಾಕೊಬೋದು, ಇಲ್ಲಾಂದರೆ ಏನು ಬೇಡ. ಹಾಗೆಯೇ ಅಚ್ಕಾರದ ಪುಡಿನ ಸ್ವಲ್ಪ ಹಾಕ್ಕೊಂಡು ನೀರನ್ನ ಹಾಕಿ, ಇನ್ನು ನೀರು ನೀವು ಅಕ್ಕಿನ ಎಷ್ಟು ತೊಗೊಂಡಿರ್ತೀರ ಅನ್ನೋದ್ರ ಮೇಲೆ ನೀವು ನೀರನ್ನ ಹಾಕ್ಕೋಬೇಕಾಗುತ್ತೆ. ನೀರು ಹಾಕಿ ನೀವು ತೊಗೊಂಡಿರುವಂಥ ಅಕ್ಕಿನ ಹಾಕ್ಕೊಂಡು ಅಂದರೆ ಸ್ವಲ್ಪ ಹೊತ್ತು ನೆನೆಸಿ ಹಾಕೋದ್ರಿಂದ ನಿಮಗೆ ಸಾಫ್ಟಾಗಿ ಉಡಿ ಉಡಿಯಾಗಿ ಬರುತ್ತೆ. ಆನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಸ್ವಲ್ಪ ಲಾಸ್ಟಲ್ಲಿ ಧನಿಯಾ ಪುಡಿನ ಹಾಕೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಸೊ ಇದಿಷ್ಟನ್ನು ಹಾಕಿ ಒಂದು ಕುದಿನ ಕುದಿಸ್ಕೊಂಡು ವಿಷಲ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಹೊಡೆಸ್ಕೊಂಡ್ರೆ ಸಾಕಾಗುತ್ತೆ. ಆಗಲೇ ಹೇಳ್ದಾಗೆ ನಾನು ಒಣ ಮಸಾಲನ ಜಾಸ್ತಿ ಹಾಕ್ಕೊಂಡಿಲ್ಲ, ಎಲ್ಲ ಒಂದೊಂದೇ ಹಾಕಿರೋ ಅಂಥದ್ದು. ಇನ್ನು ನಮ್ಮನೆಯವ್ರಿಗೆ ತಿಂಡಿ ಹಾಕ್ಕೊಟ್ಟು ನನ್ನ ಮಗ್ಳಿಗೆ ತಿನ್ನಿಸಿ ನಾವು ಕೂಡ ತಿನ್ಕೊಂಡ್ವಿ. ನನ್ನ ಮಗಳು ಏನು ಹೇಳ್ತಿದ್ದಾಳೆ ನೋಡಿ,
ಇನ್ನೇನು ಸಮಾಚಾರ?
ನೀವು ಹೇಳಿ, ನಾನು ಹೇಳ್ಬೇಕಾ?
ಹ್ಞೂ.
ಮುನಿಸ್ಕತೀನಿ.
ಯಾಕೆ ನಿನ್ನ ಫ್ರೆಂಡ್ಸಿಗೆ ಏನಾದರೂ ಹೇಳು.
ಪೂರ್ತಿ ನೋಡಿ ನಿಮ್ಗೇನೋ ಕೇಳ್ತಿದ್ದಾಳೆ.
ಇಷ್ಟ ಇದ್ದಾವೆ ಮತ್ತೆ.
ಯಾರ್ದು?
ನಾನು.
ಎಲ್ಲಿ ರೆಡಿ ಆಗಿದ್ದೀರಾ?
ಅಂಗನವಾಡಿಗೆ.
ಹೌದಾ? ನೆನ್ನೆ ಎಲ್ಲೋ ಹೋಗಿದ್ರಂತೆ?
ಏನು ಹೇಗಿದ್ರ? ತಿಂಡಿ ತಿಂದ್ರ, ಊಟ ತಿಂದ್ರ, ಚಪಾತಿ ತಿಂದ್ರ, ರೊಟ್ಟಿ ತಿಂದ್ರ.
ಹಾಂ.
ಪಾರ್ಕಿಗೆ ಹೋಗಿ ಬಂದ್ವಿ. ಜೋಕಾಲಿ ಹಾಕೋದು, ಜೋಕಾಲಿ ತೂಗ್ತು ಅಪ್ಪ. ನಾನು ಅಲ್ಲಿ ಹೋಗಿದ್ದೆ ಜಳಕ್ಕೆ, ಮತ್ತು ಮನೆಗೆ ಬಂದೆ. ಬೈ.
ಯಾರು ಕರ್ಕೊಂಡೋಗಿದ್ದಾರೆ ಪಾರ್ಕಿಗೆ?
ಅಪ್ಪ.
ಹೌದಾ? ಖುಷಿ ಆಯ್ತಾ?
ಎಲ್ರಿಗೂ ಬಾಯ್, ಅಂಗನವಾಡಿಗೆ ಬರ್ತಿದ್ದೀನಿ.
ಹೀಗೆ ಒಂದು ಕೇಳಿದ್ರೆ ಎರಡು ಹೇಳ್ತಾಳೆ. ಸೊ ಅವಳನ್ನ ಹೊರಡಿಸ್ಕೊಂಡು ಅಂಗನವಾಡಿಗೆ ಬಿಟ್ಬರೋಣ ಅಂತ ಹೊರಟೆ ನಾನು. ಇನ್ನು ಗೊಂಬೆ ಮರಿನ ಅಂಗನವಾಡಿಗೆ ಬಿಟ್ಟು ಬಂದೆ. ಇನ್ನು ಮುಖ ಬಿಸಿಲಲ್ಲಿ ಕಪ್ಪಾಗಿರೋದಕ್ಕೆ ಒಂದು ಮನೆ ಮದ್ದನ್ನ ಶೇರ್ ಮಾಡ್ತೀನಿ ಅಂತ ಹೇಳಿದೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಮನೆ ಮದ್ದನ್ನ ಹಚ್ಚೋದಕ್ಕೂ ಮುಂಚೆ ಹೇಗಿದೆ, ಹಚ್ಚಿದ ಮೇಲೆ ಹೇಗಿತ್ತು, ಹಚ್ಚಿ ತೊಳೆದ ಮೇಲೆ ಹೇಗಿದೆ ಅನ್ನೋದನ್ನು ಕೂಡ ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. 2 ವಾರದಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗೋಗ್ಬಿಡುತ್ತೆ. ಈ ಒಂದು ಹೋಮ್ ರೆಮಿಡಿಗೆ ಏನೇನೆಲ್ಲ ಬೇಕು, ಹೇಗೆ ಅಪ್ಲೈ ಮಾಡಬೇಕು, ಯಾವ ಟೈಮಲ್ಲಿ ಅಪ್ಲೈ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈಗ ಒಂದು ಬೌಲ್ಗೆ ಒಂದು ಚಮಚದಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳೋಣ. ಆ ಒಂದು ಕಡಲೆ ಹಿಟ್ಟಿಗೆ ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ಳೋಣ. ಅರಿಶಿನ ಪುಡಿ ಮತ್ತು ಕಡಲೆ ಹಿಟ್ಟು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ 1ರಿಂದ 2 ಚಮಚದಷ್ಟು ಹಾಲು ಬೇಕಾಗುತ್ತೆ. ಅಂದರೆ ಬಿಸಿ ಹಾಲಲ್ಲ, ಕಾಯಿಸಿ ಹಾರಿರೋ ಅಂಥ ಹಾಲು, ಅಂದರೆ ತಣ್ಣಗಿರೋ ಅಂಥ ಹಾಲನ್ನ ಹಾಕಿ ನಾವು ಒಂದು ಗಂಟಿಲ್ದೇ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಗಟ್ಟಿ ಆಯಿತು ಅಂತ ಅಂದರೆ ಸ್ವಲ್ಪ ಹಾಲನ್ನ ಹಾಕ್ಕೊಬೋದು. ತೆಳುವಾದರೆ ಹಾಗೆಯೇ ಗಟ್ಟಿಯಾದ್ರೂ ಕೂಡ ಮುಖಕ್ಕೆ ಅಪ್ಲೈ ಮಾಡೋದಕ್ಕಾಗೋದಿಲ್ಲ.
ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಹದಕ್ಕೆ ನೀವು ಕಲಿಸ್ಕೊಬೇಕಾಗುತ್ತೆ ಅಂತ. ಇಷ್ಟು ಹದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ಈ ಒಂದು ಫೇಸ್ ಪ್ಯಾಕ್ನ ರಾತ್ರಿ ಟೈಮ್ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ಅಪ್ಲೈ ಮಾಡೋದು ಹೇಗೆ ಅಂತ ಅಂದರೆ ಮುಖನ ನೀಟಾಗಿ ತೊಳ್ಕೊಬೇಕಾಗುತ್ತೆ. ನಂತರ ಒಂದು ಕಾಟನ್ ಬಟ್ಟೆ ಅಥವಾ ಕಾಟನ್ನು ಅಂದರೆ ಸ್ವಲ್ಪ ಮೆತ್ತಗಿರಬೇಕು, ಆ ಥರ ಬಟ್ಟೆಗೆ ಸ್ವಲ್ಪ ಹಾಲನ್ನ ಹಾಕ್ಕೊಂಡು ಮುಖಕ್ಕೆ ಈ ರೀತಿ ಅಪ್ಲೈನ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಮಗೆ ಮುಖದಲ್ಲಿ ಕಪ್ಪು ಕಪ್ಪು ಕಲೆಗಳಿರೋವಂಥದ್ದನ್ನು ಆದಷ್ಟು ಕಡಿಮೆ ಆಗುತ್ತೆ. ಹಾಗೆಯೇ ನಾವು ಹಚ್ಚುವಂತಹ ಫೇಸ್ ಪ್ಯಾಕು ಕೂಡ ನೀಟಾಗಿ ಸೆಟ್ ಆಗುತ್ತೆ, ಬೇಗನೆ ರಿಸಲ್ಟ್ ಗೊತ್ತಾಗುತ್ತೆ. ಅದನ್ನು ಅಪ್ಲೈ ಮಾಡಿ ಆದಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂತಹ ಫೇಸ್ ಪ್ಯಾಕ್ನ ಹಾಕ್ಕೋಬೇಕಾಗುತ್ತೆ. ಅಂದರೆ ಈ ರೀತಿ ರೌಂಡ್ ರೌಂಡ್ ಆಗಿಯೇ ಮುಖಕ್ಕೆ ಅಪ್ಲೈನ ಮಾಡಬೇಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ. ತುಟಿ ಭಾಗ ಒಂದ್ಬಿಟ್ಟು ಇನ್ನೆಲ್ಲ ಕಡೆನೂ ಕೂಡ ಅಪ್ಲೈ ಮಾಡಬೇಕಾಗುತ್ತೆ. ಚೆನ್ನಾಗಿ ಕೈಯಲ್ಲಿ ಎಲ್ಲ ಕಡೆನೂ ಕೂಡ ಅಷ್ಟೇ ಈ ರೀತಿ ರೌಂಡ್ ರೌಂಡಾಗೇ ಅಪ್ಲೈ ಮಾಡಬೇಕಾಗುತ್ತೆ. ತುಂಬಾ ಒಳ್ಳೆಯದು. ಕಡಲೆ ಹಿಟ್ಟಿದೆಯಲ್ಲ ನಮಗೆ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಅದರಲ್ಲೂ ಫೇಸ್ ಪ್ಯಾಕಿಗೆಲ್ಲ ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಇರೋದಿಲ್ಲ. ಅರಿಶಿನನೂ ಕೂಡ ತುಂಬಾ ಒಳ್ಳೆಯದು, ಕಡಲೆ ಹಿಟ್ಟನ್ನು ಕೂಡ ತುಂಬಾ ಒಳ್ಳೆಯದು, ಇನ್ನು ಹಾಲು ಅದನ್ನು ಕೂಡ ತುಂಬಾ ಒಳ್ಳೆಯದು. ಎಲ್ಲದೂ ಕೂಡ ಮನೆಯಲ್ಲೇ ಸಿಗುವಂಥದ್ದು. ಸೊ ಇದಿಷ್ಟನ್ನು ಹಾಕಿ ನಾವು ಚೆನ್ನಾಗಿ ಅಪ್ಲೈ ಮಾಡಬೇಕಾಗುತ್ತೆ. ಇನ್ನು ಮುಖಕ್ಕೆ ಹಚ್ಚೋದಕ್ಕೆ ಹಿಂದೆ ಇಟ್ಟೋಡಿದ್ರೆ ಫಸ್ಟ್ ಕೈಗೆ ಅಥವಾ ಕುತ್ತಿಗೆ ಭಾಗಕ್ಕೆ ಹಚ್ಚಿ ನೋಡಿ, ನಿಮಗೆ ಏನಾದರೂ ಅಲರ್ಜಿ ಆಗಿಲ್ಲ ಅಂತ ಅಂದರೆ ಆಮೇಲೆ ಫೇಸ್ಗೆ ಹಚ್ಬೋದು. ಸೊ ಇದು ಯಾವುದೇ ರೀತಿ ಅಲರ್ಜಿ ಆಗೋದಿಲ್ಲ ಅಂತ ಅಂದ್ಕೊತೀನಿ. ಯಾಕೆ ಅಂತಂದರೆ ನಾವು ಆಲ್ರೆಡಿ ಯೂಸ್ ಮಾಡಿದ್ದೀವಿ. ನಿಮಗೆ ಏನಾದ್ರೂ ಇನ್ ಕೇಸ್ ಅನುಮಾನ ಇತ್ತು ಅಂತ ಅಂದರೆ ಆ ರೀತಿ ಟ್ರೈ ಮಾಡಿ, ಗೊತ್ತಾಗ್ಬಿಡುತ್ತೆ ಒಂದಿನದಲ್ಲೇ. ಏನೂ ಆಗಿಲ್ಲ ಅಂತ ಅಂದರೆ ನೀವು ಆ ಮುಖಕ್ಕೆ ಅಪ್ಲೈ ಮಾಡ್ಕೊಬೋದು. ದುಡ್ಡು ಕೊಟ್ಟು ಹೊರಗಡೆ ಕ್ರೀಮ್ಗಳನ್ನ ತೊಗೊಬಂದು ಹಚ್ಕೊಳ್ಳೋದಕ್ಕಾಗೋದಿಲ್ಲ ಅನ್ನೋ ಅಂಥವ್ರು ಈ ರೀತಿ ಮನೆಯಲ್ಲೇ ಟ್ರೈ ಮಾಡ್ಬೋದು. ತುಂಬಾ ಬೇಗ ರಿಸಲ್ಟು ಗೊತ್ತಾಗ್ಬಿಡುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಮುಖದಲ್ಲಿ ಎಲ್ಲ ಕಡೆಯೂ ಕೂಡ ಅಪ್ಲೈ ಮಾಡಿದ್ದೆಲ್ಲ ಆಗಿದೆ. ಇನ್ನು 10 ನಿಮಿಷ ಬಿಟ್ಟು ಆದಮೇಲೆ ನಿಮಗೆ ಗೊತ್ತಾಗುತ್ತೆ ಫೇಸು ಡ್ರೈ ಆಗ್ತಾ ಇದೆ ಅಂತ. ಸ್ವಲ್ಪ ಹಿಂಗೆ ಬಾಯೆಲ್ಲ ಆಡ್ಸೋದಕ್ಕಾಗೋದಿಲ್ಲ ಆ ಥರ ಅನಿಸುತ್ತೆ. ಸೊ ಅಲ್ಲಿ ತನಕ ನೀವು ಡ್ರೈ ಆಗೋದಕ್ಕೆ ಬಿಡಲೇಬೇಕು. ಮಿನಿಮಮ್ ಅಂದರೆ ಒಂದು 10 ನಿಮಿಷ ಬಿಡಬೇಕಾಗುತ್ತೆ. 10 ನಿಮಿಷ ಆದಮೇಲೆ ಮುಖನ ತಣ್ಣೀರಲ್ಲೇ ತೊಳಿಬೇಕಾಗುತ್ತೆ. ಹಾಗೆಯೇ ಯಾವುದೇ ರೀತಿ ಸೋಪ್ನ ಹಾಕ್ತೇನೆ, ಬೇಕಿದ್ದರೆ ಕಡಲೆ ಹಿಟ್ಟಲ್ಲೇ ಮುಖನ ತೊಳೆದ್ರೆ ನಿಮಗೆ ರಿಸಲ್ಟು ಗೊತ್ತಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಮುಖನ ತೊಳೆದು ತೋರಿಸ್ತಾ ಇದ್ದೀನಿ. ಹಾಗೆಯೇ ಮುಖನ ತೊಳೆದಾದ್ಮೇಲೆ ಮುಖನ ರಫಾಗಿ ಒರೆಸ್ಬಾರ್ದು. ಒಂದು ಸ್ಮೂತ್ ಆಗಿರುವಂತಹ ಒಂದು ಬಟ್ಟೆನ ತೊಗೊಂಡು ನೀಟಾಗಿ ಹಂಗೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಒರೆಸ್ಕೋಬೇಕಾಗುತ್ತೆ. ನಿಮಗೆ ಇಲ್ಲಿ ವ್ಯತ್ಯಾಸ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ತುಂಬಾ ಸಾಫ್ಟ್ ಆಗಿದೆ ಮುಖ, ಮುಟ್ಟೋದಕ್ಕೆಲ್ಲ ನೈಸ್ ನೈಸ್ ಅಂತ ಅನ್ನಿಸ್ತಿದೆ. ನಿಜವಾಗ್ಲೂ ಈ ಒಂದು ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿದ ಮೇಲೆ ತುಂಬಾ ಚೇಂಜಸ್ ಆಗಿದೆ. ಮೊದಲು ಹೇಗಿತ್ತು, ಆ ಒಂದು ಫೇಸ್ ಪ್ಯಾಕ್ನ ಹಾಕಿದ ಮೇಲೆ ಹೇಗಿದೆ ಅಂತ ನಿಮಗಿಲ್ಲಿ ನಾನು ತೋರಿಸಿದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.